ದಾಸರಹಳ್ಳಿ ಕ್ಷೇತ್ರದ ಮಲ್ಲಸಂದ್ರ ವಾರ್ಡಿನ ಸೆಲೆಕ್ಷನ್ ಕಾರ್ನರ್ ಅಪ್ಪು ಸರ್ಕಲ್ನಲ್ಲಿ ದಾಸರಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಪಕ್ಷದ ಹಿರಿಯ ಮುಖಂಡರು, ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಕೆ ನಾಗಭೂಷಣ್ ಹಾಗೂ ದಾಸರಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಜಿ ನಾರಾಯಣಸ್ವಾಮಿ ಮತ್ತು ಪಕ್ಷದ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳ ಸಾರಥ್ಯದಲ್ಲಿ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ಕೃತ್ಯಗಳನ್ನು ಖಂಡಿಸಿ ಹಾಗೂ ಮೃತರ ಆತ್ಮಕ್ಕೆ ಶಾಂತಿ ಕೋರಿ ಮೊಂಬತ್ತಿ ದೀಪ ಬೆಳಗಿಸಿ ಮೌನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
बोलो भारत माता की।
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಏನು ಕಾಶ್ಮೀರದಲ್ಲಿ, ನಮ್ಮ ಭಾರತ ದೇಶದಲ್ಲಿ ನಡೆದಂತಹ ದುರ್ಘಟನೆ, ಅಂದರೆ ಕಾಶ್ಮೀರದಲ್ಲಿ ಪಹಲ್ಗಾಮಲ್ಲಿ ನಡೆದಂಥ ದುರ್ಘಟನೆ ಬಗ್ಗೆ ಹಾಗೂ ಆ ಒಂದು ಏನು ಉಗ್ರವಾದಿಗಳ ಬಗ್ಗೆ ನಾವು ಇವತ್ತಿನ ದಿವಸ ಕಠೋರವಾದಂತಹ ಒಂದು ನಿರ್ಧಾರವನ್ನು ತಗೊಂಡು ಅವರನ್ನು ಮಟ್ಟ ಹಾಕುವಂಥ ಕೆಲಸವನ್ನು ಮಾಡಬೇಕು ಅಂತ ಕೂಡ ಈ ಸಮಯದಲ್ಲಿ ಹೇಳ್ತಾ, ಇವತ್ತು ದಿವಸ ಮೂರು ಜನನ ಆ ಉಗ್ರವಾದಿಗಳು ಇವತ್ತಿನ ದಿವಸ ಸಾಯಿಸಿದ್ದಾರೆ. ಅಂದರೆ ನಮ್ಮ ಇವರು ಯಾರೋ ಮಧುಸೂದನ್ ಇರ್ಬೋದು, ಮಂಜುನಾಥ್ ಮತ್ತು ಭರತ್ ಭೂಷಣ್ ಅವ್ರನ್ನ ನಿರ್ದಯವಾಗಿ ಕೊಂದಾಕಿದರೆ ಬುಲೆಟಲ್ಲಿ ಹೊಡೆದು. ಅದರಿಂದ ಅವರಿಗೆ ಒಂದು ಶಾಂತಿಯನ್ನು ಕಲ್ಪಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತು ದಿವಸ ನಮ್ಮ ನಾವೆಲ್ಲರೂ ಸೇರಿಕೊಂಡು ದಾಸರಹಳ್ಳಿ ಕ್ಷೇತ್ರದ ಎಲ್ಲ ಬ್ಲಾಕ್ನ ಎಲ್ಲ ಸದಸ್ಯರುಗಳು ಇವತ್ತಿನ ದಿವಸ ಸೇರಿಕೊಂಡು, ನಮ್ಮ ಅಧ್ಯಕ್ಷರು ನಮ್ಮ ನಾರಾಯಣ ಸ್ವಾಮಿಯವರು, ಪ್ರತಿಯೊಬ್ಬರು ಕೂಡ ಎಲ್ಲರೂ ಕೂಡ ಇವತ್ತಿನ ದಿವಸ ಸೇರಿಕೊಂಡು ಅವರಿಗೆ ಮೌನವನ್ನು ಆಚರಣೆ ಮಾಡಿ ಅವರಿಗೆ ಒಂದು ಶಾಂತಿಯನ್ನು ಕಲ್ಪಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಸೇರಿದ್ದೀವಿ.
ಇಲ್ಲೇನಾಗಿದೆ ಅಂತಂದರೆ, ಇವತ್ತು ಪಾಕಿಸ್ತಾನದವ್ರು ಏನಂದರೆ ಈ ರಾಷ್ಟ್ರದಲ್ಲಿ ಹಿಂದೂ ಮತ್ತು ಮುಸ್ಲಿಮಾನರನ್ನ ಬೇರ್ಪಡಿಸ್ಬೇಕು ಮತ್ತು ಇಲ್ಲಿರ್ತಕ್ಕಂಥವ್ರನ್ನ ಒಕ್ಕಲೆಬ್ಬಿಸ್ಬೇಕು ಅಂತಂದ್ಬಿಟ್ಟು ಸ್ಥಳೀಯರನ್ನ ಬಳಸ್ಕೊಂಡು ಏನು ಮುನ್ನೂರ ಎಪ್ಪತ್ತ ಅಡಿಯಲ್ಲಿ ಮೊನ್ನೆ ಏನು ಆಕ್ರ ಮುನ್ನೂರ ಎಪ್ಪತ್ತು ಆಕ್ಟಲ್ಲಿ ಆಕ್ರಮಿ ಆಕ್ರಮಿತವಾಗಿತ್ತು ಕಾಶ್ಮೀರ, ಅದನ್ನು ದೇಶ ಕೈಗೆತ್ಕೊಂತು ಅಂದ್ಬಿಟ್ಟು ಅದಕ್ಕೋಸ್ಕರ ಇವಾಗ ವಿಷ ಬೀಜ ಬಿತ್ತುವಂಥ ಕೆಲಸಗಳನ್ನ ಪಾಕಿಸ್ತಾನದವರು ಮಾಡ ಮಾಡ್ತಾ ಇರ್ತಕ್ಕಂಥದ್ದು. ಮೊನ್ನೆನೂ ಅಷ್ಟೇ ಆ ಸ್ಥಳೀಯರೇ ಅವ್ರಿಗೆ ಸಪೋರ್ಟ್ ಕೊಟ್ಟು ಅಲ್ಲಿ ಏನು ಪಾಲ್ಗಾಮ್ ಇದೆ, ಪಾಲ್ಗಾಮ್ಗೆ ಹೇಗೆ ಬರಬೇಕು, ಅಲ್ಲೆಷ್ಟು ಜನ ಸೇರ್ತಾರೆ, ಮತ್ತು ಅಲ್ಲಿರ್ತಕ್ಕಂಥ ಏನಿದು ಟೂರಿಸಮ್ ಪ್ಲೇಸು. ಇವತ್ತು ಕಾಶ್ಮೀರಕ್ಕೆ ಟೂರಿಸ್ಟು ಟೂರಿಸ ಟೂರಿಸ್ಟ್ ಅವ್ರು ಹೋಗಿಲ್ಲ ಅಂತಂದರೆ ಆ ರಾಜ್ಯನೇ ನಡೆಯೋದಿಲ್ಲ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಸ್ಥಳೀಯರು ಅವ್ರಿಗೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟಿದ್ದಾರೆ. ಯಾಕಂದರೆ ಯಾವ ಮಾರ್ಗದಲ್ಲಿ ಬರಬೇಕು, ಎಲ್ಲಿ ಇಂಡಿಯನ್ ಆರ್ಮಿ ಇಲ್ಲ ಅಂಥ ಒಂದು ಸ್ಥಳದಲ್ಲಿ ಅವರು ಬಂದು ನಮ್ಮ ಜನಗಳನ್ನ ಗುರುತಿಸಿ ಅವ್ರನ್ನ ಹೊಡೆಯುವಂಥ ಕೆಲಸಗಳನ್ನ ಮಾಡಿದ್ದಾರೆ. ನಾನು ಹೇಳೋದೇನೆಂದರೆ ಇವರು ಏಡಿಗಳು, ತಾಕತ್ತಿಲ್ಲ. ಯಾಕಂದರೆ ಅಮಾಯಕ ಟೂರಿಸ್ಟ್ಗಳು ಇವರು, ಏನೋ ಒಂದು ವೀಕ್ಷಣೆಗೆ ಅಂತ ಹೋಗಿರ್ತಕ್ಕಂಥ ಇವ್ರನ್ನ ಹೊಡೆಯೋದು ದೊಡ್ಡ ತಾಕತ್ತಲ್ಲ. ಇವ್ರ ತಾಕತ್ತಿದ್ರೆ ಮಿಲ್ಟ್ರಿ ಅವ್ರ ಮೇಲೆ ಫೈಟ್ ಮಾಡಬೇಕಿತ್ತು. ಇವಾಗ ಯಾಕೆ ಓಡೋದ್ರು?
ಫೈಟ್ ಮಾಡೋ ಅಂಥವ್ರು ಎಲ್ಲ ಕೂತ್ಕೊಂಡು ಓಡ್ಬಂದು ಯಾರೋ ಅಮಾಯಕರನ್ನ ಕರೆದು ಹೆಂಡತಿ ಮಕ್ಕಳ ಜೊತೆ ಹೋಗಿರ್ತಕ್ಕಂಥವ್ರನ್ನ ಕರೆದು ಹೊಡೆಯೋದಲ್ಲ, ಗಂಡಸ್ರಲ್ಲ ಇವರು. ಇವ್ರು ಇವರಲ್ಲಿ ಆ ಥರ ಏನು ಗಂಡಸ್ತನದ ರಕ್ತ ಪಾಕಿಸ್ತಾನದವರಲ್ಲಿ ಹರಿತಾ ಇಲ್ಲ. ಹರಿತಿ ಹರಿಯೋದಾಗಿದ್ರೆ ನಮ್ಮ ದೇಶದ ಮೇಲೆ ಯುದ್ಧಕ್ಕೆ ಬರ್ತಾ ಇದ್ರು. ಅಂತ ತಾಕತ್ತಿರೋ ನನ್ನ ಮಕ್ಕಳಲ್ಲ ಇವರೆಲ್ಲ, ಆಯ್ತಾ? ಏಡಿಗಳು ಗುರುತಿಸಿ ಒಬ್ಬೊಬ್ಬರನ್ನೇ ಪಾಯಿಂಟ್ ಔಟ್ ಮಾಡಿ ಅವ್ರ ಕೈಲೂ ಶಸ್ತ್ರಾಸ್ತ್ರಗಳಿದ್ರೆ, ಈಗ ಒಬ್ಬ ಕುದುರೆ ಓಡಿಸೋಂಥ ಒಬ್ಬ ಹುಡುಗನೇ ಇವ್ರನ್ನ ಅಟ್ಯಾಕ್ ಮಾಡೋದಕ್ಕೆ ನೋಡಿದಾನೆ. ಯಾಕಂದ್ರೆ ಅದು ನಮ್ಮ ಹಿಂದೂ ರಾಷ್ಟ್ರದ ಒಂದು ತಾಕತ್ತು, ಇಲ್ಲಿ ಹರಿತಕ್ಕಂಥ ರಕ್ತ, ಆ ಥರ ತಾಕತ್ತು ಇರಬೇಕು. ಇವ್ರು ಏಡಿಗಳ ಥರ ಈಗ ಸಿಗಾಕೊಂಡಿದ್ದಾರೆ. ನಮ್ಮ ಇಂಡಿಯನ್ ಆರ್ಮಿ ಮೇಲೆ ಫೈಟ್ ಮಾಡೋ ಅಂಥ ತಾಕತ್ತು ಇಲ್ದಿರ ಸಿಗಾಕೊಂಡು ಓಡೋಗಿದ್ದಾರೆ. ಸ್ಥಳೀಯರು ಏನಿದ್ದಾರೆ, ಇದಕ್ಕೆ ಯಾರು ಬೆಂಬಲವನ್ನು ಕೊಡ್ತಾ ಇದ್ದಾರೆ, ಕೇಂದ್ರ ಸರ್ಕಾರ ಅವ್ರನ್ನ ಗುರುತಿಸಿ ಅವ್ರಿಗೆ ಶಿಕ್ಷೆಯನ್ನು ಕೊಡಬೇಕು, ಅವ್ರಿಗೆ ಬೆಂಬಲಿಸಬಾರ್ದು. ರಾಜಕೀಯವಾಗಿ ಅವ್ರಿಗೆ ಬೆಂಬಲ ಕೊಡೋದು, ಸ್ವಲ್ಪ ಜನ ಅವ್ರನ್ನ ಬೆಂಬಲಿಸೋದು, ಅವ್ರನ್ನ ಬೆಳೆಸುವಂಥ ಕೆಲಸಗಳನ್ನ ಯಾವತ್ತೂ ಮಾಡಬಾರ್ದು. ಇವತ್ತು ನಾವು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ನಮ್ಮ ಕರ್ನಾಟಕದವರು, ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಮಧುಸೂದನ್ ರಾವ್ ಹಾಗೂ ಮಂಜುನಾಥ್ ರಾವ್ ಮತ್ತು ಭರತ್ ಭೂಷಣ್ ರವರು ಏನು ಟ್ರಿಪ್ಗೆ ಅಂತ ಹೋಗಿರ್ತಕ್ಕಂಥವ್ರನ್ನ ಕರ್ನಾಟಕದವ್ರನ್ನ ಕೊಲೆ ಮಾಡಿದರು. ಅದರಿಂದ ನಾವಿವತ್ತೆಲ್ಲ ನಮ್ಮ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ದಾಸರಹಳ್ಳಿ ಬ್ಲಾಕ್ನಲ್ಲಿ ನಮ್ಮ ಮಹಿಳೆಯರೆಲ್ಲ ಆಯೋಜನೆಯನ್ನು ಮಾಡಿ ಇವತ್ತು ನಮ್ಮೆಲ್ಲ ಬ್ಲಾಕ್ನವ್ರನ್ನ ಕರೆಸಿ ನಮ್ಮ ಒಗ್ಗಟ್ಟಿನ ಪ್ರದರ್ಶನವನ್ನು ಮಾಡಿದ್ದಾರೆ. ನಾವು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಳೋದು ಇಷ್ಟೇ, ಸುಮ್ಮನೆ ಮಾತನ್ನು ಬಿಟ್ಟು ಏನು ರಕ್ಷಣೆಯನ್ನು ಕೊಡಬೇಕು. ಆದಮೇಲೆ ಅದೇನೋ ಹೇಳ್ತಾರಲ್ಲ, ಆದಮೇಲೆ ಎಲ್ಲ ಬಂದು ನಾವು ಪ್ರೊಟೆಸ್ಟ್ ಪ್ರೊಟೆಕ್ಟ್ ಮಾಡ್ತೀವಿ ಅನ್ನೋದೆಲ್ಲ ಮುನ್ಸೂಚನೆಯಾಗಿ ಮುಂದಾಳ ಮುಂದೆನೇ ನಮ್ಗೇನೇನು ಬೇಕು ಅದನ್ನೆಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಇಂಥ ಕಿಡಿಗೇಡಿಗಳು ಮತ್ತು ದ್ರೋಹಿಗಳು ಇವರೇನು ಟೆರರಿಸ್ಟ್ಗಳಿದ್ದಾರೆ, ಇವರು ಭಾರತ ದೇಶಕ್ಕೆ ಬರಬಾರ್ದು. ಯಾಕಂದರೆ ಇವತ್ತು ಅವ್ರ ಫ್ಯಾಮ್ಲಿಗೆ ಯಾವ ಒಬ್ರು ಇವ್ರೂ ಅವ್ರ ಫ್ಯಾಮ್ಲಿಗೆ ಅವ್ರು ಹೋಗಿರ್ತಕ್ಕಂಥ ಜೀವಗಳನ್ನ ತಂದ್ಕೊಡೋ ಅಂತ ಇದು ಇರೋದಿಲ್ಲ. ಹೋದ್ಮೇಲೆ ನಾವು ಹತ್ತು ಲಕ್ಷ ಕೊಡ್ತೀವಿ, ಇಪ್ಪತ್ತು ಲಕ್ಷ ಕೊಡ್ತೀವಿ ಅಂತಂದರೆ ಅದೇನು ದೊಡ್ಡ ಸಾಧನೆ ಅಲ್ಲ. ಇವತ್ತು ಏನು ಮಾಡಿದ್ದಾರೆ ನಾಲ್ಕು ಜನ ಅವ್ರನ್ನ ಅವ್ರು ಏನು ಮಾಡಿದ್ದಾರೆ ಅದೇ ರೀತಿಯಲ್ಲಿ ಸಾಯಿಸ್ಬೇಕು. ಈಗ ಜೈಲಲ್ಲಿ ಇಟ್ಕೊಳೋದು, ಅವ್ರಿಗೆ ರಕ್ಷಣೆ, ನೀವು ಕಸಾಬ್ನ ನೋಡಿರ್ತೀರ, ಸುಮಾರು ವರ್ಷ ಅವನಿಗೆ ಕೋಟ್ಯಾಂತರ ರೂಪಾಯಿಗಳನ್ನ ಕಳೆದ್ರು ಅವನಿಗೆ ಒಂದು ಪ್ರೊಟೆಕ್ಷನ್ ಕೊಡೋದಕ್ಕೆ, ಜೈಲಿನಲ್ಲಿ ಊಟ ತಿಂಡಿ ಆ ಥರ ಕೆಲಸಗಳನ್ನ ಮಾಡೋದ್ರಿಂದನೇ ಇವರು ಬೆಳೀತಾ ಇದ್ದಾರೆ. ಅವ್ರು ಏನು ಮಾಡಿದ್ದಾರೆ ಅದನ್ನೇ ಅದೇ ಸ್ಥಳದಲ್ಲಿ ಇಟ್ಟು ಅವ್ರನ್ನ ಸಾಯಿಸುವಂಥ ಕೆಲಸಗಳನ್ನ ಮಾಡಬೇಕು. ಭಾರತ ದೇಶದಲ್ಲಿ ಇವ್ರದ್ದೇನು ನಡೆಯೋದಿಲ್ಲ, ಯಾಕಂದರೆ ಅಲ್ಲೇ ನಡ್ಸ್ಕೊಬೇಕು. ಒಂದು ಸ್ವಲ್ಪ ಸ್ಥಳೀಯರು ಅವ್ರಿಗೆ ಬೆಂಬಲ ಕೊಡೋದ್ರಿಂದ ಈ ಕೆಲಸಗಳಾಗ್ತದೆ. ಕರ್ನಾಟಕಕ್ಕಂತೂ ಇವರು ನೀವು ಯಾವಾಗಲೇ ಕೇಳ್ತಾ ಇದ್ರೆ ಇಲ್ಲಿ ಯಾವುದೋ ಬಾ ಬಾಂಬು ಹುಸಿ ಬಾಂಬ್ ಬೆದರಿಕೆಯನ್ನ ಮಾಡಿದ್ರು. ಕರ್ನಾಟಕದ ಕನ್ನಡಿಗರ ಹತ್ರ ಇವ್ರ ಆಟ ಎಲ್ಲ ನಡೆಯೋದಿಲ್ಲ. ಇಲ್ಲಿ ಬಂದರೆ ಕಟ್ಟಾಕಿ ಸಾಯಿಸುವಂಥ ಕೆಲಸಗಳನ್ನ ನಾವೇ ಮಾಡ್ತೀವಿ, ನಮ್ಗೆ ಯಾವುದೇ ರೀತಿಯಾದ ಪ್ರೊಟೆಕ್ಟ್ ಬೇಕಾಗಿಲ್ಲ. ಈಗೆಲ್ಲ ನಾವು ಇವತ್ತು ನಮ್ಮ ಏನು ದಾಸರಹಳ್ಳಿ ಸ್ಥಳೀಯ ಮಹಿಳೆಯರು ಇದನ್ನ ಆಯೋಜನೆ ಮಾಡಿದರು. ನಮ್ಮ ಎಲ್ಲ ಬ್ಲಾಕ್ನ ಬ್ಲಾಕ್ ಕಾಂಗ್ರೆಸ್ನ ಎಲ್ಲ ನಾಯಕರುಗಳು ಇವತ್ತು ಸೇರಿಕೊಂಡು ಇದಕ್ಕೊಂದು ಇವತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗೋ ಹಾಗೆ ಒಂದು ಕ್ಯಾಂಡಲ್ ಲ್ಯಾಂಪಿಂಗ್ನ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನಾವು ಸಹ ಈ ದೇಶ ದೇಶದ ಜೊತೆ ಕೈ ಜೋಡಿಸಿ ಇಂಥವ್ರಿಗೆ ಬುದ್ಧಿ ಕಲಿಸುವಂಥ ಕೆಲಸಗಳನ್ನ ಮಾಡ್ತೀವಿ ಅಂತ ಹೇಳ್ತೀವಿ.
ಒಂದೇ.